ಬಗ್ಗೆ ಎಲ್ಲರನ್ನು ಆತ್ಮೀಯವಾಗಿ ಸ್ವಾಗತ ಕೋರುತ್ತಾ, ಉದ್ಘಾಟಕರಾಗಿ ಆಗಮಿಸಿರುವ ದೀನ ದಲಿತರ ಆಶಾ ಕಿರಣ, ಬಡವರ ಬಂಧು, ಕೊಡುಗೈ ದಾನಿಗಳು, ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ನಾಯಕರು, ಹಿರಿಯರನ್ನು ಜಾರಕಿಹೊಳಿಯವರು, ಜನಪ್ರಿಯ ಶಾಸಕರು, ಅರಬಾವಿ ವಿಧಾನಸಭಾ ಮತದಾರರು, ಬೆಳಗಾವಿ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಒಕ್ಕೂಟದ ಬೆಳಗಾವಿ ಇವರು ಅವರಿಗೆ ಆತ್ಮೀಯ ಆದರದ ಸ್ವಾ- ವಿದ್ಯಾರ್ಥಿಗಳೇ, ಜೋರಾದ ಚಪ್ಪಾಳೆ ಮುಖಾಂತರ ನಮ್ಮ ನೆಚ್ಚಿನ ನಾಯಕರನ್ನ ಈ ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಆಗಮಿಸಿಕೊಳ್ಳೋಣ. ಜೋರಾದ ಚಪ್ಪಾಳೆ ಮುಖಾಂತರ. ಈ ದಾನಿಗಳು, ಜನರ ಸಮಸ್ಯೆಗಳಿಗೆ ಸ್ಪ- ಸ್ಪಂದಿಸುವ ಸಕಾರ ಮೂರ್ತಿಗಳು ಆಗಿರುವ ಅರಬಾವಿ ಭಾಗದಲ್ಲಿ ಶಿಕ್ಷಣ ಕ್ರಾಂತಿಯನ್ನುಂಟು ಮಾಡಿರ್ತಕ್ಕಂಥ ನಾಯಕರು, ಹಿರಿಯರನ್ನ ಗೌರವಿಸುತ್ತಾ, ಕಿರಿಯರನ್ನ ಪ್ರೋತ್ಸಾಹಿಸ್ತಾ, ಇಂತಹ ನಾಯಕರನ್ನ ನಾವು ಹೂಗುಚ್ಛ ಕೊಟ್ಟವರನ್ನ ಬರಮಾಡಿಕೊಳ್ಳುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಅವರನ್ನ ಭಾಗಿ ಮಾಡಿಕೊಳ್ಳುತ್ತಾ, ಈ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ನಮ್ಮನ್ನ ಈ ಒಂದು ಶಾಲೆಯ ಉದ್ಘಾಟನಾ ಸಮಾರಂಭಕ್ಕೆ ಅವರನ್ನ ಆ- ಬರಮಾಡಿಕೊಳ್ಳೋಣ. ವಿದ್ಯಾರ್ಥಿಗಳೇ, ಪಾಲಕರೇ, ಒಂದು ಜೋರಾದ ಚಪ್ಪಾಳೆ ನಮ್ಮ ನೆಚ್ಚಿನ ನಾಯಕರಿಗೆ ಇರಲಿ ಅಂತ ಹೇಳುತ್ತಿ ಹೇಳಿಕೊಳ್ಳುತ್ತೇನೆ. ಈ ಒಂದು ಕಾರ್ಯಕ್ರಮವು ಇಷ್ಟು ಸುಂದರವಾಗಿ ನಡೆಯಲಿ ಅಂತ ಆಶಿಸುತ್ತಾ, ಜೋರಾದ ಚಪ್ಪಾಳೆ ಮುಖಾಂತರ ಇನ್ನೊಮ್ಮೆ ಅವರನ್ನ, ನಮ್ಮ ನಾಯಕರನ್ನ, ನಮ್ಮ ಬಡವರ ಬಂಧು, ಕೊಡುಗೈ ದಾನಿಗಳು, ಕಲಿಯುಗದ ಕರ್ಣನೆಂದೇ ಪ್ರಸಿದ್ಧಿಯನ್ನ ಪಡೆದಂತ ಸನ್ಮಾನ್ಯ ಸನ್ಮಾನ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಬಡವರ ಬಂಧು, ದೀನ ದಲಿತರ ಉದ್ಧಾರಕ, ಕೊಡಗೈ ದಾನಿಗಳು, ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಸಕಾರ ಮೂರ್ತಿಗಳು, ಅರಬಾವಿ ಭಾಗದಲ್ಲಿ ಶಿಕ್ಷಣದ ಕ್ರಾಂತಿಯನ್ನೇ ಉಂಟು ಮಾಡಿರ್ತಕ್ಕಂಥ ಶಿಕ್ಷಣ ಪ್ರೇಮಿಗಳು, ಹಿರಿಯರನ್ನು ಗೌರವಿಸುತ್ತಾ, ಕಿರಿಯರನ್ನು ಪ್ರೋತ್ಸಾಹಿಸುತ್ತಾ, ಸರಳ ಸಜ್ಜನಿಕೆಯ ವ್ಯಕ್ತಿಗಳು ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಜೋರಾದ ಚಪ್ಪಾಳೆಯ ಮುಖಾಂತರ ಪಾಲಕರೇ ಅವರನ್ನ ಬರಮಾಡಿಕೊಳ್ಳೋಣ.
ಹಲೋ ಹುಣಸ ಹಲೋ ಹುಣಸ ಪಿಜಿ ಗ್ರಾಮದಲ್ಲಿ ಇಂಚಲ್ ತೋಟದಲ್ಲಿ ಶ್ರೀನಿವಾಸ ರಾಮಾನುಜರ ಗಣಿತ ಪ್ರಯೋಗಾಲಯವನ್ನು ಉದ್ಘಾಟನೆ ಮಾಡಿದಂತ ಕೊಡಗೈ ದೊರೆ ಭಾಗ್ಯನಾರಾಯಣ ಜಾನಕಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳುತ್ತಾ, ಉದ್ಘಾಟನೆ ಮಾಡಿದ ಉದ್ಘಾಟಕರು ಎಲ್ಲ ಗಣ್ಯರು ಅವರಿಗೆ ಸಹಕರಿಸಿದರು. ಕಾರ್ಯಕ್ರಮ ಮುಂದುವರಿಸಲು ಮಾಡಿದರು ಉದ್ಘಾಟನೆ. ಉದ್ಘಾಟನೆಯಲ್ಲಿ ಪಾಲ್ಗೊಂಡರು. ಎಲ್ಲ ಗಣ್ಯರಿಗೆ ನನ್ನ ವಂದನೆ.
ಮತ್ತೆ
ಇದು ಜಾಲಾಕೃತಿ ಜಾಲಾಕೃತಿ ಅಂದ್ರೆ ಮಕ್ಕಳಿಗೆ ಕಲ್ಪನೆ
ಒಂದರಿಂದ ಒಂದರಿಂದ ಎಂಟನೇತೆ ಏನು ಗಣಿತ ಸಿಲೆಬಸ್ ಐತೆ ಅಂದ್ರೆ ಎಲ್ಲ ಕನ್ಸೆಪ್ಟ್ಸ್ಗಳ ಮೇಲೂ ಕಲಿಕೋಪಕರಣ ಮಾಡಿದ್ದಾರೆ.
ಅವನ್ನೆಲ್ಲ ಎಲ್ಲ
ಎಲ್ಲ ಮಕ್ಕಳ ಆಕ್ಟಿವಿಟಿ ಇಲ್ಲೇನ
ಎಲ್ಲ ಆಕ್ಟಿವಿಟಿ ಕಲಿಯೋದು, ಎಲ್ಲ ವರ್ಕಿಂಗ್ ಮಾಡೋದು.
ಅಲ್ಲಿ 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 ಕರ್ಕೊಂಡು ಹೋಗೋಣ. ಅದು ಬ್ಯಾನರ್ ಐತಲ್ಲ ರೀ,
ಇದು
ನಡಿ
ಸರ್ ಸರ್
ಬರ್ರಿ.
ಎಲ್ಲ ಹುಡುಗಿ ಎಲ್ಲ ಆ್ಯಂಗಲ್ಸ್ ಕೋನಗಳು ಇಲ್ಲಿ ನೋಡೋದ್ರೆ ಮಗು ಎಲ್ಲ ವರ್ಕಿಂಗ್
ಎಷ್ಟು ಡಿಗ್ರಿದೊಳಗೆ ಇದು ಮಾಡಬೇಕು, ಚಿತ್ರ ಇದು ಮಾಡಬೇಕು.
ಮಗು ಕೂಡ ಅವ ಅವ ಮಾಡ್ತಾನೆ. ಬಾಬಾ ಕೊಡೋ ಅವ್ನು
ಭಾಳ ಟೀಚರ್ಸ್ ಇವರೆಲ್ಲ ಭಾಳ ಇಲ್ಲೆಲ್ಲ ಡೆಡಿಕೇಟೆಡ್ ಟೀಚರ್ಸ್
ಎಲ್ಲ ಒಂದು ತಿಂಗಳ ಮಾಡಿದ ಒಂದ್ ತಿಂಗಳು ಎಲ್ಲ ರಾತ್ರಿ
ನಮ್ಮ ನಮ್ಮ ಪಂಚಾಯತ್ ಎಲ್ಲ ಬರೀ ನಮ್ಮ ಹಿಂದೂ ಎಲ್ಲ ಸರಿ ಮಾಡ್ತಾರೆ.
ಸರ್. ಇದು ಇದನ್ನ ಮಾಡಿದಂಗೆ
ಸೈನ್ಸ್ ಲ್ಯಾಬ್ ಮಾಡ್ತಾರೆ.
ಸೈನ್ಸ್ ಲ್ಯಾಬ್ ಎಲ್ಲ ಪಿ ಡಿ ಸರ್ ಸರ್ ಭಾಳ
ಇದು
ಭಾಳ
ನಾವಲ್ಲ ಸರ್, ಎಲ್ಲರೂ ನಮ್ಮ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಸದಸ್ಯ ಸಹಕಾರ ಸರ್.
A square plus B square equal C square ಅಂದ್ರೆ ಮಕ್ಕಳಿಗೆ ಬೋರ್ಡ್ ಮೇಲೆ ಬರ ಗೊತ್ತಾಗಲ್ಲ ಸರ್.
ನಮ್ಮೆಲ್ಲರೂ ಮಾರ್ಗದರ್ಶನ ಮಾಡಿದ್ರು.
ಅಂದ್ರೆ ಈ A square plus B square ಅನ್ನ ಕೂಡ್ಸಿದಾಗ ಸಿ ಸ್ಕ್ವೇರ್ ಬರ್ತೈತೆ ಸರ್. ಅದನ್ನ ಆಟೋಮೆಟಿಕ್ ಹಿಂಗೆ ಮಾಡಿಬಿಟ್ರೆ
ನಾನು ಮಾಡಿಬಿಟ್ಟು
ಪೈಥಾಗೊರಸ್ ಥಿಯರಮ್ ಅಂತ ಬರ್ತದಲ್ಲ Pythagoras theorem E square E square ಎರಡು
ಹಾಂ ಥಿಯರಮ್ sir automatic
ಯಾವ ಕಾಲೇಜ್ನಾಗೂ ಮ್ಯಾಥಮೆಟಿಕ್ಸ್ ಲ್ಯಾಬ್
ಕೂಡ್ಸ್ರೆ ಇ ಸ್ಕ್ವೇರ್
ಮತ್ತೆ ಸರ ಇಲ್ಲ ಸರ್, ಮತ್ತೆ ಅದನ್ನ ರೊಟೇಟ್ ಮಾಡಿದ್ರೆ ಮತ್ತೆ A square plus B square ಆಗ್ತದೆ.
ಹಿಂಗಿಲ್ಲ ಸರ್.
ಅಂದ್ರೆ ಮಗುಗೆ ಕಲ್ಪನೆ ಬರ್ಲತ್ತಂದ್ರೆ ಸರ್, ಅವ ಮಾಡಿದ್ರೆ ಅವ ಭಾಳ ಭಾಳ ದಿನ ನೆನಪು ಉಳಿತೈತೆ. ಅವ ವರ್ಕಿಂಗ್ ಅವ ಮಾಡ್ಬೇಕು, ನಾವು ಬರೀ ಹೇಳೋದು ಅಷ್ಟೇ.
ಮಾಡಿಸಿಗೆ
ಫೆಸಿಲಿಟೇಟರ್ ಆಗ್ಬೇಕು ನಾವು. ಇದನ್ನ ಮಾಡಿ ತೋರ್ಸ್ಬೇಕು, ನಾವು ತಾನ ಆಟೋಮೆಟಿಕ್ ಮಾಡ್ತಾನೆ, ಅವ್ನು ನೆನಪು ಉಳಿತೈತೆ. ಮತ್ತು ಇವೆಲ್ಲ ಲೋ ಕಾಸ್ಟ್ ಮಟೀರಿಯಲ್ ಸರ್.
ಎಲ್ಲ ಏನೋ ಕಾಸ್ಟ್ ರೈಟ್ ಮಾಡ್ಯಾರ ಸರ್.
ಒಟ್ಟ ಈ ಕಪ್ಪ ತಗೋದು ಸರ್.
ಬಿದ್ದಿದ್ದು ಕಪ್ಪ ಇವು
ಇವು ಅಂದ್ರೆ ಲೋ ಕಾಸ್ಟ್ ಅಂದ್ರೆ ಈಗ ಏನು ಮಾಡಿದ್ರೆ ಲೋ ಕಾಸ್ಟ್ ಮಟೀರಿಯಲ್ ಯೂಸ್ ಮಾಡ್ಕೊಂಡು ಪ್ಲಾನ್ ಮಾಡಿದ್ವಿ.
ಇದು ಜೀರೋ ಬಜೆಟ್ ಲೇನ.
ಇವನ್ ಇವನ್
ಇವನ್ನೆಲ್ಲ ಮತ್ತೆ ಯೂಟ್ಯೂಬ್ದಾಗೆಲ್ಲ ಹಾಕ್ಬೇಕಾಯ್ತು ನೀವು ರೀ.
ಹಾಕ್ತೀವಿ ಸರ್,
ಹಾಂ ಹಾಕ್ತಾರೆ.
ಹಾಕ್ತಾರೆ
ಅರೇಂಜ್ಮೆಂಟ್ ಮಾಡೋಣ ಸರ್.
ಈಗ ಮತ್ತೆ ನೀವು ಇದರಿಂದ ಸ್ಟಾರ್ಟ್ ಆತ್ರಿ.
ಸರ್, ತಾವು ಇಲ್ಲಿ ಬಂದು ಹೋದಂದ್ರೆ ವಿಡಿಯೋ.
ಇವನ್ನೆಲ್ಲ ಹಾಕಿರ ರೀ, ಇವೆಲ್ಲ ದೊಡ್ಡ ಅಚೀವ್ಮೆಂಟ್ ಇದಾವ
ಹಾಂ
ಹಾ
ಮಾಡ್ಕೊಂಡ್ರಿ.
ಹಾಂ
ಇವು ಖರೀದಿ ಮಾಡಿ ತರಲಾರ್ದಂಥ ವಸ್ತುಗಳನ್ನ ಇಲ್ಲೇ ಮಾಡಿದ್ದಾರೆ.
ಮನೆಯಲ್ಲಿ ಸಿಗ್ತಕ್ಕಂಥ ವಸ್ತುಗಳು ಸರ್
ಇವರೆಲ್ಲ ಭಾರತೀಯ ವಿಜ್ಞಾನಿಗಳು ಮಾಡಿದ್ದಾರೆ ಸರ್. ಎಲ್ಲ Indian scientist and Indian mathematicians.
ಇಲ್ಲೆಲ್ಲ ಸೈನ್ ಟೇಬಲ್ಸ್ ಇದಾವ, ಟೇಬಲ್ಸ್
Science table sir.
garden Material
ಯಾವ್ದು ಇದು?
ಹಾಂ, ಒಟ್ಟು ಮಗು ಮಾಡ್ತಾ ಮಾಡ್ತಾನೆ ಕಲಿಬೇಕ್ರಿ. ಒಟ್ಟು ಆಕ್ಟಿವಿಟಿ ಬೇಸ್ಡ್ ಸರ್,
ಇದೆಲ್ಲ ರೀ.
ಹಾ, ಇವೇನು ಎಲ್ಲ ಅದಾವಲ್ಲ ಎಲ್ಲ
ಎಲ್ಲ ಆಕ್ಟಿವಿಟಿ ಬೇಸ್ಡ್.
ಯಾವುದೇ ಯೂನಿವರ್ಸಿಟಿ ಒಳಗೆ ಮ್ಯಾಥಮೆಟಿಕ್ಸ್ ಲ್ಯಾಬ್ ಹಿಂಗೆ ಇರೋದಿಲ್ಲ ಸರ್.
ಆಕ್ಟಿವಿಟಿ ಬೇಸ್.
ಇದು ಅಂದ್ರೆ ಇದು ಒಂದು ತೋಟ ಶಾಲೆ ಒಳಗೆ ಫಸ್ಟ್ ಟೈಮ್ ಸರ್ ಇದು ಮಾಡೋದು ಸರ್ಕಾರಿ.
ಈಗ ಲರ್ಸಾ ಮರ್ಸಾತ್ ಬರ್ತಾರಲ್ಲ ನಾವ್, ಇದು ಕೂಡ ಇಲ್ಲಿ ಆಕ್ಟಿವಿಟಿ ಬೇಸ್ ಐತಿ.
ಇದು ರೀ.
ಹಾ, ಇದು ಆಕ್ಟಿವಿಟಿ ಬೇಸ್.
ನಮ್ಮ ಕ್ಷೇತ್ರದಂದ್ರೆ ಇಲ್ಲಿ ಅದಾರ, ಇದು ಫಸ್ಟ್ ಸೈನ್ಸ್ ಲ್ಯಾಬು ನಾವು ಫಸ್ಟ್
ಸರ
ಅದೇನು ಚಲೋ
ಮಾಡ್ಯಾರ.
ಇದು ಹೈಸ್ಕೂಲ್ ಅಂದ್ರೆ ಈಗ ಇವ್ರು ಇರ್ತಾರಲ್ಲ ಸಿ ಬಿ ಎಸ್ ಸಿ ಸ್ಕೂಲ್ನಾಗ, ದೊಡ್ಡ ದೊಡ್ಡ ಸ್ಕೂಲ್ನಾಗ ಮಾಡ್ತಾರೆ.
ಐತಲ್ಲ ಇದು.
ಇಲ್ಲೇ ಮಟೀರಿಯಲ್
ಹೊಸಾಗ್ ಮಾಡಿದ ಹೇಳ್ರಿ. ನೀವು ಯೂಟ್ಯೂಬ್ ಹಾಕ್ರಿ, ಗೌರ್ಮೆಂಟ್ದವ್ರಿಗೆ ಈಗ ತಿಳ್ಕೊತಾರೆ. ನೀವು ಬರೀ ರೊಕ್ಕ ರೊಕ್ಕ ಇಲ್ಲ, ರೊಕ್ಕ ಇಲ್ಲ
ಆಯ್ತು.
ಹಾಂ ಸರ್.
ಮುಟ್ಕೊಂತಾರೆ.
ಇದು ನೋಡಿ ಸರ್, ಇದು ಎಲ್ಲ ಗಡಿಯಾರದ ಅಂದ್ರೆ ಎಲ್ಲ ಟೈಪ್ ಸರ್.
ಗ- ಗಡಿಯಾರದ ವೇಳಾ ಸಮಯ
ಇದು
ಹಾಂ, twenty four divided by two ಅಂದ್ರೆ ಅದು ಟ್ವೆಲ್ ಆತ್ರಿ.
ಸಿಕ್ಸ್ ಮೈನಸ್ ಫೈವ್ ಅಂದ್ರೆ ಒನ್ ಒಂದು ಆತ್ರಿ. ರೂಟ್ ಫೋರ್ ಅಂದ್ರೆ ಅದು ಎರಡು ಆತ್ರಿ. ನೈನ್ ಡಿವೈಡೆಡ್ ಬೈ ತ್ರೀ ಅಂದ್ರೆ ಮೂರು ಆತ್ರಿ. ಅಂದ್ರೆ ಈ ಮಗು ಹಿಂಗೂ ಕಲಿಬೇಕು ರೀ. ಇಲ್ಲಿ ಡಾಟ್ ನೋಡ್ರಿ, ಇದು ಮೆಂಟಲ್ ಎಬಿಲಿಟಿ ಅದ ಬರ್ತದೆ ಸರ್. ಹಾಂ, ಅವ್ ಒನ್ ಡಾಟ್ ಅಂದ್ರೆ ಒಂದು ಆತ್ರಿ.
ಮ್ಯಾಥಮೆಟಿಕ್ಸ್ ಕ್ಲಾಕ್ ಅಂತಾರ ಮ್ಯಾಥಮೆಟಿಕ್ಸ್.
ಹಾಂ, ಇದು ಇದನ್ನು ಇದು ರೋಮನ್ ಅಂಕಿ ಒಳಗೆ ಇದನ್ನು ಸರ್ ಕ್ಲಾಕ್ ರೀ. ಅಂದ್ರೆ ಮಕ್ಕಳಿಗೆ ಒಂದು ಅಂದ್ರೆ ಎಷ್ಟು ಟೈಮ್ ಅಂದ್ರೆ ಎಲ್ಲ ಇದ್ರೊಳಗೆ ಹೇಳ್ಬೇಕು ಸರ್. ಹಾಂ, ಒಂದೇ ಟೈಪ್ ಹೇಳೋದಿಲ್ಲ, ಎಲ್ಲ ನಮೂನಿ ಟೈಪ್. ಅಂದ್ರೆ ಅವನು ಮಗು ಅಂದ್ರೆ ಮಾಡ್ತಾ ಮಾಡ್ತಾನೆ ಕಲಿ ಪರ್ಫೆಕ್ಟ್ ಆಗಿ ಹೋಗ್ಬೇಕು ಸರ್.
ಒಂದು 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 ಅಡಿಷನಲ್ ಕ್ಲಾಸ್.
ಅದೇ ಇದು ಬೇಸಿಕ್ ತಿಳ್ಕೊತಾರಲ್ಲ ಸರ್, ಅವಾಗ ಅದಕ್ಕೆ ಒನ್ ಟು ಸೆವೆಂತ್ ಬೇಸಿಕ್ ಇರ್ತದೆ ಸರ್. ಅದ್ರ ನಾ ಬೇಸಿಕ್ ಕಾನ್ಸೆಪ್ಟ್ ಇಟ್ಕೊಂಡು ಅವನ್ನೆಲ್ಲ ರೆಡಿ ಮಾಡಿ
ಸಂತೋಷ್ ಸರ್.
ಕಾನ್ಸೆಪ್ಟ್ ಕ್ಲಿಯರ್ ಆತ್ರ
ಎರಡು ಸಾವಿರ ಹದಿನಾರು ಹದಿನೇಳರಿಂದ ಇಲ್ಲಿ ತನಕ ಸರ್ ಮುನ್ನೂರ ಎಂಬತ್ತು ಮಂದಿ ಜಿ ಪಿ ಟಿ ಅಂತ ಬಂದಾರೆ. ಆ್ಯಕ್ಚುಲಿ ಕಾಲೇಜ್ನಾಗ ಇರುವಂಥ ಕ್ವಾಲಿಫೈಡ್ ಟೀಚರ್ಗಳು ಅಲ್ಲಿ ಜಾಬ್ ಸಿಗ್ಲಾರ್ಕ ನಮ್ಮ ಎಕ್ಸಾಮ್ ಬರೆದು ನಮ್ಮ ಪ್ರೈಮರಿಗೆ ಹೋಗಿ ಬಂದಾರೆ. ಅಲ್ಲಿಂದ ಇಲ್ಲಿ ತನಕ ಇಷ್ಟು ವಂಡರ್ಫುಲ್ ವರ್ಕ್ ಮಾಡ್ತಾರೆ. ಜಿ ಪಿ ಟಿ ಸರ್. ಎಲ್ಲ ಎಮ್ ಎಸ್ ಸಿ ಅದಾವು, ಎಮ್ ಎ ಅದಾವು, ಪಿ ಎಚ್ ಡಿ ಅದಾವು, ನೆಟ್ ಸೆಟ್ ಅದಾವು.
ರಾತ್ರಿ ಒಂಬತ್ತು ಹೋಗ್ತಾರೆ ಸರ್. ರಾತ್ರಿ ಒಂಬತ್ತು ಗಂಟೆ
ನಾ ಮನೆಗೆ ಹನ್ನೊಂದು ಹೋಗ್ತಾನೆ ಸರ್.
ನೀವು ಎಲ್ಲಿ ಇರಾಕ್ ಮನೇಲಿ?
ಎಲ್ಲ ಬಾಗೇವಾಡಿಯಿಂದ ಅಪ್ ಅಂಡ್ ಡೌನ್.
ಹೌದ್ರಿ.
ಹಾಂ, ನಾ ರಾತ್ರಿ ಹನ್ನೆರಡು ಹನ್ನೆರಡಕ್ಕೆ ಮನೆಗೆ ಹೋಗ್ತೇನೆ ಎಲ್ಲ ವರ್ಕ್ ಮಾಡಿ.
ಒಂದು ಮಗು
ಒಟ್ಟು ಎಂಟು ಒಂಬತ್ತರ ಮುಂದೆ ಹೋಗ್ತಾರೆ.
ಒಂದು ಮಗು ಚೋ
ಇವನ್ನೆಲ್ಲ ಮತ್ತೆ ಇಲ್ಲಿ ಏಳು ಎಂಟು ಗಂಟೆ ಮಟ್ಟ ಮಾಡ್ತಾನ್ರ. ಅಲ್ಲಿ ಮತ್ತೆ ಇದ್ರೊಳಗೆ ಅವು ಎಲ್ಲ ಟೈಪಿಂಗ್ ಮಾಡ್ಸೋದ್ರಿ, ಬ್ಯಾನರ್ ಮಾಡ್ಸೋದ್ರಿ, ರಾತ್ರಿ ಹನ್ನೊಂದಕ್ಕೆ ಹೋಗ್ತಾನೆ ಸರ್.
ಒಂದು ಮಗು ಒಂದು ಮಗು ಸರ್ ನಿನ್ನ ಜೋಳ ಕಡ್ದೈತೆ ಒಂದು ಮಗು ಸರ್. ಮೂರು ದಿವ್ಸ ಕೆ ಎಚ್ ಆಗಿ ವಸ್ತಿ ಅದ ಹುಡುಗ.
ವಸ್ತಿ ಐತೇನೆ ಸರ್.
ದೇವರೆಲ್ಲ ಒಳ್ಳೇದ್ ಮಾಡಿ ಚಲೋ ಮಾಡತ್ರಿ, ಎಲ್ಲ ಚಲೋ ಮಾಡಿದ್ರಿ.
ಅವರೆಲ್ಲ ಗೆಸ್ಟ್ ಟೀಚರ್ ಸರ್, ತಾವು ಹಾಕಿಟ್ಟಿರಿ, ಟ್ರಸ್ಟ್ನಿಂದ ಹಾಕಿಟ್ಟಿರಿ.
ಗೆಸ್ಟ್ ಟೀಚರ್ಸ್ ಭಾಳ ವರ್ಕ್ ಮಾಡ್ಯಾರ ಸರ್.
ಹೌದ್ರಾ?
ಇವು ನನ್ನ ಜಿ ಪಿ ಸರ್, ಭಾಳ ನಮ್ಮ ಶಿಕ್ಷಕರು ಒಳಗೆ ಒಳಗೆ
ಇಲ್ಲ, ನಿಜವಾಗ್ಲೂ ಬೈ ಭಾಳ ಚಲೋ ಮಾಡಿದ್ರಿ. ನಿಜವಾಗಿ ನಿಮ್ ದೇವ್ರು ಒಳ್ಳೇದ್ ಮಾಡ್ಲಿ. ಎಲ್ಲಾರು ನಿಮ್ಗೆ ಧನ್ಯವಾದ ರೀ. ಮಾಡ್ಕೊಂತಾರೆ ಅಲ್ಲಿ ಹೋಗುದು.
ನೆಲ್ಲಿಕಲ್ಲಿ ಟೇಬಲ್.
ನಲಿಕಲಿ ಟೇಬಲ್ ಎಲ್ಲ ಈಗ ಅಂದ್ರೆ ಇವೆಲ್ಲ ಹೋಗಿದಾರೆ.
ಲೆಂತ್ ಇರ್ಬೇಕು, ರೇಟ್ ಇರ್ಬೇಕು.
ಈಗ ಎಲ್ಲ ಡಿಜಿಟಲ್ ಬಂದದ ಸರ್. ಇದಕ್ಕೆ ಮಕ್ಕಳಿಗೆ ಗೊತ್ತಿರ್ಲತ್ತಂದ ಅದನ್ನ ಲೈವ್ ಆಗಿ ಇಟ್ಟಿದ್ದಾನೆ ಸರ್ ಇವನ್ನೆಲ್ಲ. ಹ್ಞೂ ಇವನ್ನೆಲ್ಲ ತಂದು ಇಟ್ಟಿದ್ದಾನೆ.
ಮತ್ತ ಅನಾರ ಇಲ್ಲಿ ಎಂಟ್ರೆನ್ಸ್ ಆಗುವಾಗನು
ಮತ್ತೆ ಎಂಟ್ರೆನ್ಸ್ ಆಗೋದ್ ಮುಂದ್ ಸರ ಇದು ಹತ್ತು ಡಿಗ್ರಿ, ಇಪ್ಪತ್ತು ಡಿಗ್ರಿ, ಮೂವತ್ತು ಡಿಗ್ರಿ ನಾವು ಹೆಂಗೆ ಡೋರ ತೆಗಿತೇವಲ್ಲ ಹಂಗೆ ಮಗುಗೆ ಕಾನ್ಸೆಪ್ಟ್ ಬರ್ಬೇಕು ಸರ್.
ಎಷ್ಟು ಡಿಗ್ರಿ ಬಾಗಿಲು ತೆಗ್ದೈತೆ ಅಂತ.
ಆಗ್ಲಿ ಎಷ್ಟು ತೆಗಿ ಅಂದ್ರೆ ಎಂಟ್ರೆನ್ಸ್ ಆಗ್ಬಿಡ್ದೆ ಗಣಿತ ಸ್ಟಾರ್ಟ್ ಆಗ್ಬೇಕು ಸರ್.
ಈಗ ಮತ್ತೆ ಯಾವ ಸ್ಕೂಲ್ ಐತಿ ಈಗ?
ಈಗ ನಮ್ಮ ನಲಿಕಲಿ.
ನಲಿಕಲಿ ನಲಿಕಲಿ ಮಾಡಿದ ಸರ್. ದೇಣಿಗೆ ಇಸ್ಕೊಂಡು ಸರ್.
ಅನ್ನು ಅರ್ಪಿಸುತ್ತಾ, ಅದೇ ರೀತಿಯಾಗಿ ದೇಣಿಗೆಯಿಂದ ವಿನೂತನಗೊಂಡ ಜೋರಾದ.